ಇವತ್ತು ಇದುವರೆಗೂ ನಡೀದೇ ಇರೋ ತರ ಕಾಪಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ನಾವು ಇಲ್ಲಿ ಬರ್ಬೇಕಾದ್ರೆ ಅವರು ನಮ್ಗೆ ಒಂದು ಡೈರೆಕ್ಷನ್ ಕೊಟ್ಟರು, ರಾಜೀವ್ ಗೌಡ ಪರವಾಗಿ ಆತ್ನ ಯಾವುದೇ ಇದು ಆತನ ನೀವು ಮಾತಾಡಬಾರ್ದು, ಆತನ ಫೋನ್ಗಳು ಮಾಡಬಾರ್ದು, ನೀವು ನಮ್ಮ ಕೆಲಸ ಏನಿದೆ ಅಷ್ಟು ಮಾತಾಡ್ಕೊಂಡು ಬರ್ಬೇಕು ಅಂತ ಅಂದ್ಬಿಟ್ಟು ಒಂದು ಡೈರೆಕ್ಷನ್ ಕೊಡ್ತಾ ಹೇಳಿದ್ದಾರೆ ನಮ್ಗೆ. ಅಂತ ಒಬ್ಬ ಸಂಸ್ಕಾರವಂತನ್ನ ಈ ರೀತಿ ಮಾತಾಡೋದು ಬಹಳ ಅವಿವೇಕದ ಕೆಲಸ ಇದು. ಇದನ್ನ ನಾವೆಲ್ಲನೂ ಇಡೀ ಕ್ಷೇತ್ರದ ಮತದಾರರಾಗಿರ್ಬೋದು, ಮುಖಂಡರುಗಳಾಗಿರ್ಬೋದು, ಆಮೇಲೆ ಎಲ್ಲರೂ ಸಹ ಇದನ್ನ ನಾವು ಖಂಡಿಸ್ಬೇಕಾಗಿದೆ ಇವತ್ತು.
ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಇದುವರೆಗೂ ಕೂಡ ಯಾವುದೇ ಒಬ್ಬ ಮುಂಚೂಣಿ ನಾಯಕ ಆಗಿರ್ತಕ್ಕಂಥವನು ಇದುವರೆಗೂ ಕೂಡ ಯಾವುದೇ ಒಬ್ಬ ಅಧಿಕಾರಿ ಬಗ್ಗೆ ಆಗಲಿ ಅಥವಾ ವಿರೋಧ ಪಕ್ಷದ ನಾಯಕರ ಬಗ್ಗೆ ಆಗಲಿ ಇಷ್ಟೊಂದು ಹಗುರವಾಗಿ ಮಾತಾಡಿರ್ತಕ್ಕಂಥ ಉದಾಹರಣೆ ಇಲ್ಲ. ಯಾಕೆಂದ್ರೆ ಇವತ್ತು ಶಾಸಕರು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಗೆಲ್ಲ ಗೊತ್ತಿರೋ ಹಾಗೆ ಯಾವ ರೀತಿ ಕೆಲಸ ಕಾರ್ಯಗಳು ಮಾಡ್ತಾ ಇದ್ದಾರೆ, ಪಕ್ಷಾತೀತವಾಗಿ ಇಡೀ ಕ್ಷೇತ್ರದಲ್ಲಿ ಅವರು ಶಿಕ್ಷಣಕ್ಕೆ, ಆರೋಗ್ಯಕ್ಕೆ ಮತ್ತು ಇಡೀ ಒಂದು ರಸ್ತೆಗಳ ವಿಚಾರವಾಗಿ ಎಲ್ಲ ಸರ್ವತೋಮುಖ ಅಭಿವೃದ್ಧಿಗಾಗಿ ಯಾವ ರೀತಿ ಅವರು ಕೆಲಸ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಅದೊಂದ್ ಕಡೆ ಆದ್ರೆ ಇಲ್ಲಿ ಒಬ್ಬ ಒಂದು ಪಕ್ಷದ ಪ್ರತಿನಿಧಿಯಾಗಿ, ಯಾಕೆಂದ್ರೆ ಇವಾಗ ಈಗ ಲಾಸ್ಟ್ ಟೈಮ್ ಎಲೆಕ್ಷನ್ ಅಲ್ಲಿ ಆತ ಕಾಂಗ್ರೆಸ್ ಪಕ್ಷದಲ್ಲಿ ಬಿ ಫಾರಂ ತಕೊಂಡು ಸೋತಿರ್ತಕ್ಕಂಥ ಅಭ್ಯರ್ಥಿ, ಒಬ್ಬ ಪಕ್ಷದ ಮುಂಚೂಣಿ ನಾಯಕ ಆತ ಬೇರೆ ಒಂದು ಪರಿಕೀನಾಗಿ ಬಂದಿರತಕ್ಕಂಥ ಒಬ್ಬ ಮನುಷ್ಯ ಆತ, ಇಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥ ಮನುಷ್ಯ ಅಲ್ಲ, ಈ ರೈತರ ಬಗ್ಗೆ ಗೊತ್ತಿರ್ತಕ್ಕಂಥ ಮನುಷ್ಯ ಅಲ್ಲ, ಅಥವಾ ನಮ್ಮ ಶಿಡ್ಲಘಟ್ಟ ಪ್ರಕೃತಿ ಬಗ್ಗೆ ಅದಕ್ಕೆ ಯಾವುದೇ ರೀತಿಯಾದಂತ ಒಂದು ಮಾಹಿತಿ ಗೊತ್ತಿಲ್ಲದೆ ಇರ್ತಕ್ಕಂಥ ಮನುಷ್ಯ. ಅಂತ ಒಬ್ಬ ಮನುಷ್ಯ ಬಂದು ಇಲ್ಲಿ ಒಂದು ಪಕ್ಷದ ಮುಂಚೂಣಿ ನಾಯಕನಾಗಿ, ಒಬ್ಬ ಪಕ್ಷದ ನಾಯಕನಾಗಿ, ಒಂದು ಮುಂಚೂಣಿ ನಾಯಕನಾಗಿರ್ತಕ್ಕಂಥ ವ್ಯಕ್ತಿ ಈ ರೀತಿ ಒಬ್ಬ ಅಧಿಕಾರಿಗಳನ್ನ ಮತ್ತು ಇಲ್ಲಿರ್ತಕ್ಕಂಥ ಸರ್ವತೋಮುಖ ಅಭಿವೃದ್ಧಿ ಮಾಡ್ತಕ್ಕಂಥ ಒಬ್ಬ ಶಾಸಕರನ್ನ ಅವಹೇಳನಕರವಾಗಿ, ತುಚ್ಛವಾಗಿ ಮಾತಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಪ್ರತಿಯೊಬ್ಬ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರತಿಯೊಬ್ಬ ನಾಗರಿಕನು ಕೂಡ, ಪತ್ರಿಕಾ ಮಾಧ್ಯಮ ಅಲ್ಲ, ಪ್ರತಿಯೊಬ್ಬ ನಾಗರಿಕ ಕೂಡ ಇರ್ತಕ್ಕಂಥ ಇದನ್ನ ಖಂಡಿಸ್ತಕ್ಕಂಥ ಒಂದು ವಿಚಾರ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತಾ ಇದ್ವಿ. ಯಾಕಂದ್ರೆ ಇವತ್ತು ಶಿಡ್ಲಘಟ್ಟದಲ್ಲಿ ಆತ ಮಾತಾಡಿರ್ತಕ್ಕಂಥ ಮಾತುಗಳು ಎಲ್ರಿಗೂ ಗೊತ್ತಿದೆ, ಯಾವ ರೀತಿ ಮಾತಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಒಬ್ಬ ಹೆಣ್ಣು ಮಗಳು ಜೊತೆಗೆ ಪೌರ ಕಾರ್ಮಿಕರು ಆ ಎಂಬ ಪದೇ ಪದೇ ಹೇಳ್ತಾ ಇದ್ರು ಕೂಡ, ಗೌರವಯುತವಾಗಿ ಹೇಳ್ತಾ ಇದ್ರು ಕೂಡ ಆತ ಮಾತಾಡ್ತಾ ಇರ್ತಕ್ಕ ರೀತಿ ನೋಡ್ತಾ ಇದ್ರೆ ಅದು ನಿಜವಾಗ್ಲೂ ಕೂಡ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಒಬ್ಬೊಂದು ಪಕ್ಷದ ನಾಯಕನಾಗಿ ಮುಂದುವರಿತಕ್ಕಂತ ಒಂದು ದೌರ್ಬಲ್ಯ ನಮ್ಮ ಶಿಡ್ಲಘಟ್ಟ ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ಬಂದಿದೆಯಲ್ಲ, ಇದು ನಿಜವಾಗ್ಲೂ ಕೂಡ ನಮ್ಮ ಶಿಡ್ಲಘಟ್ಟದ ಒಂದು ದುರಂತ. ಒಂದು ರಾಷ್ಟ್ರೀಯ ಪಕ್ಷ ಅಂತ ಹೇಳ್ಕೊಳ್ತಕ್ಕಂಥ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಪ್ರತಿನಿಧಿಯಾಗಿ ಇವತ್ತು ಆತ ನಿಂತ್ಕೊಂಡಿರೋದು ಕೂಡ ನಮ್ಮ ಶಿಡ್ಲಘಟ್ಟ ತಾಲೂಕು ದುರಂತ ಅಂತಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತಾ ಇದ್ದೀವಿ. ಯಾಕಂದ್ರೆ ಒಬ್ಬ ನಾಯಕನಾಗಿರ್ತಕ್ಕಂಥ ನಾಯಕನ ಲಕ್ಷಣಗಳಿರ್ಬೇಕು. ಆತ ಬೇರೆ ಯಾರಾದ್ರೂ ಒಬ್ಬ ಬೇರೆ ಆತ ಹಿಂಬಾಲಕರು ಯಾರು ತಪ್ಪು ಮಾಡಿದ್ರೆ ಆತನ ತಿದ್ದತಕ್ಕಂಥ ಒಂದು ಮನಸ್ಥಿತಿ ಆತನಲ್ಲಿರ್ಬೇಕು. ಆತ ಇದ್ದ ಒಂದು ಮನಸ್ಥಿತಿ ಇರ್ತಕ್ಕಂಥ ಒಬ್ಬ ನಾಯಕನಾದ್ರೆ ಆತನ ಹಿಂದೆ ಇರ್ತಕ್ಕಂಥ ಜನ ಯಾವ ರೀತಿ ಇರ್ತಾರೆ ಅದು ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಈ ಸಂದರ್ಭದಲ್ಲಿ ಅವ್ರು ನಿಜವಾಗ್ಲೂ ಕೂಡ ಈ ಒಂದು ನಮ್ಮ ಶಾಸಕರ ಬಗ್ಗೆ ಅವ್ರಿಗೆ ಮಾತಾಡಕ್ಕೆ ಕನಿಷ್ಠ ಆತನ ಒಂದು ಕಾಲಿನ ಬೆರಳಿಗೆ ಕೂಡ ಆತನಿಗೆ ಯೋಗ್ಯತೆ ಇಲ್ಲ ಅಂತ ಮಾತಾಡೋದಕ್ಕೆ ನಿಜವಾಗ್ಲೂ ಕೂಡ. ಯಾಕಂದ್ರೆ ಆತ ಆ ಶಾಸಕರು ಮಾಡ್ತಾ ಇರ್ತಕ್ಕಂಥ ಕಾರ್ಯವೈಖರಿ, ಆತ ಮಾಡ್ತಾ ಇರ್ತಕ್ಕಂಥ ಮಾತುಗಳು ಏನು, ಆ ಮಾತುಗಳು ಇದುವರೆಗೂ ಕೂಡ ಶಾಸಕರು ಇಷ್ಟು ವರ್ಷಗಳಿಂದ ಅವರು ನಮ್ಮ ಶಾಸಕರಾಗಿ ಒಬ್ಬ ಸಮಾಜ ಸೇವಕರಾಗಿ ಸುಮಾರು ವರ್ಷಗಳಿಂದ ನಮ್ಮ ಶಿಡ್ಲಘಟ್ಟದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಯಾವತ್ತೂ ಕೂಡ ವಿರೋಧವಾಗಿರ್ತಕ್ಕಂಥ ವಿರೋಧ ಪಕ್ಷದ ನಾಯಕರು ಕೂಡ ಅವರು ನೋವಾಗೋ ತರ ಮಾತಾಡಿರ್ತಕ್ಕಂಥ ನಿದರ್ಶನ ಇಲ್ಲ, ಉದಾಹರಣೆಗಳೇ ಇಲ್ಲ. ಒಬ್ಬ ಸಣ್ಣ ಮಗು ಬಂದ್ರು ಕೂಡ ಆ ಮಗುನ ಎತ್ತಿ ಕಾಲ ಮೇಲೆ ಕುಣಿಸ್ಕೊಂಡು ಮಾತಾಡ್ಸ್ತಕ್ಕಂಥ ಮನಸ್ಥಿತಿ ಇರ್ತಕ್ಕಂಥ ಒಬ್ಬ ಶಾಸಕರ ಬಗ್ಗೆ ಅಷ್ಟೊಂದು ನಾವು ಆ ಮಾತುಗಳು ಮಾತಾಡಕ್ಕೆ ಒಂಥರ ಬೇಜಾರಾಗುತ್ತೆ. ಅಷ್ಟೊಂದು ತುಚ್ಛವಾಗಿ ಮಾತಾಡೋದಂದ್ರೆ ನಿಜವಾಗ್ಲೂ ಇಂಥ ಒಬ್ಬ ಮನುಷ್ಯ ಇವತ್ತು ಶಿಡ್ಲಘಟ್ಟದಲ್ಲಿ ಒಂದು ಪಕ್ಷಕ್ಕೆ ಪ್ರತಿನಿಧಿಯಾಗಿ ಬರ್ತಾನೆ ಅಂತ ಹೇಳಿದ್ರು ಕೂಡ ಒಂದು ನಾಚಿಕೆಗೇಡು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಪ್ರತಿಯೊಬ್ಬ ನಾಗರಿಕರು, ಅದು ಪಕ್ಷಾತೀತವಾಗಿ ನಾನು ಹೇಳ್ತಾ ಇದ್ದೇನೆ, ನಮ್ಮ JDS ಪಕ್ಷ ಒಂದೇ ಅಲ್ಲ, ನಿಜವಾಗ್ಲೂ ಕೂಡ ಆ ಕಾಂಗ್ರೆಸ್ ಪಕ್ಷದವರು ಕೂಡ ಆತನ ಉಗಿಬೇಕು. ಇನ್ನು ನೀನು ನಾಯಕತ್ವಕ್ಕೆ ನಾಲಾಯಕ ಮನುಷ್ಯ, ನೀನು ಈ ಪಕ್ಷದ ಈ ಊರಿನವ್ರನ್ನಲ್ಲ, ಈ ತಾಲೂಕಿನವ್ರನ್ನಲ್ಲ, ನೀನು ಹೋಗಿ ಫಸ್ಟ್ ಆಚೆ ಅಂತ ಹೇಳ್ಬಿಟ್ಟು ಆತ ಉಗಿಬೇಕು. ಅಂತ ಕೆಲಸ ಇವತ್ತು ಈ ಒಂದು ಶಿಡ್ಲಘಟ್ಟ ವಿಧಾನಸಭೆ ಕ್ಷೇತ್ರದಲ್ಲಿ ನಡೀಬೇಕು. ಯಾಕಂದ್ರೆ ಇವತ್ತು ಆತನ ಮುಂದೆ ಇಟ್ಕೊಂಡು ಮಾಡಿದ ನಿಜವಾಗ್ಲೂ ಆ ಪಕ್ಷಕ್ಕೆ ಕೂಡ ಅವಮಾನ ಆಗ್ತದೆ. ಆ ರೀತಿಯಲ್ಲಿ ಇವತ್ತು ಆತ ನಡ್ಕೊಂಡಿದ್ದಾನೆ. ನಿಜವಾಗ್ಲೂ ಕೂಡ ಈ ಎಲ್ಲಾ ಒಂದು ವಿಚಾರಗಳನ್ನ ನಾವು ಮಾತಾಡೋದಾದ್ರೆ ನಿಜವಾಗ್ಲೂ ಕೂಡ ರಾಜೀವ್ ಗೌಡ ಅಂತ ಹೆಸರು ಏನಿದೆ ಅಂತ ಹೇಳ್ತಾ ಇದ್ದಾನೆ, ಏನು ನಾವು ಒದ್ದೋಡಿಸ್ತೀನಿ, ಬಡದೋಡಿಸ್ತೀನಿ ಅಂತ ಹೇಳ್ಬಿಟ್ಟು ಮಾತುಗಳಿದೆಯಲ್ಲ, ಅದನ್ನು ಇವತ್ತು ಕೂಡ ಆ ಪಕ್ಷದವರು ಇವತ್ತು ದಂಗೆ ಎದ್ದು ಆತನ್ನ ಒದ್ದು ಓಡಿಸಬೇಕಾಗಿರ್ತಕ್ಕಂಥ ಒಂದು ಸ್ಥಿತಿ ಬಂದಿದೆ. ಅದನ್ನ ಅವ್ರು ಮಾಡ್ತಾರೆ ಅಂತ ನಾನು ಭಾವಿಸ್ತಾ ಇದ್ದೀವಿ. ಜೊತೆಗೆ ಅವನು ಆತ ಮಾಡಿರ್ತಕ್ಕಂಥ ಒಂದು ಇವತ್ತು ಏನು ಮಾತುಗಳಿದೆ, ಅದು ನಿಜವಾಗ್ಲೂ ಕೂಡ ಪ್ರತಿಯೊಬ್ಬ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ಪ್ರತಿಯೊಬ್ಬ ಮತದಾರರು ಕೂಡ ಅದನ್ನು ಖಂಡಿಸ್ತಕ್ಕಂಥ ಒಂದು ಕೆಲಸ ಆಗ್ಬೇಕಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ಗೌಡ್ರೆ.
ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ನಮಸ್ಕಾರ. ಶಿಡ್ಲಘಟ್ಟ ತಾಲೂಕಿನಲ್ಲಿ ಮುಂದಿನ ದಿನ ಒಬ್ಬ ಮಹಿಳೆ ಮೇಲೆ ಅತ್ಯಾಚಾರವಾಗಿ ಅವರನ್ನು ಯಾವ ಯಾವ ರೀತಿ ನಿಲ್ತಾರೆ ಅಂತ ಮಾಧ್ಯಮ ಮಿತ್ರರೆಲ್ಲ ಕೇಳಿದ್ರು. ಶಿಡ್ಲಘಟ್ಟ ತಾಲೂಕಿನ ಜನತೆಯ ನೆಮ್ಮದಿಯನ್ನ ಕೆಡಿಸುವಂತ ವ್ಯವಸ್ಥೆ ಈಗ ಕಾಂಗ್ರೆಸ್ ಮುಖಂಡರಾಗಿ ಬಂದಿರಂತ ರಾಜೀವ್ ಗೌಡರು ಮಾಡಿದ್ದಾರೆ. ನಮ್ಮ ತಾಲೂಕಿನಲ್ಲಿ ಅನೇಕ ಹಿರಿಯರು ಕಾಂಗ್ರೆಸ್ ಆಗ್ಬೋದು, ದಳ ಆಗ್ಬೋದು, ಬಿಜೆಪಿ ಆಗ್ಬೋದು, ಎಲ್ಲರೂ ನಾಯಕತ್ವ ಪಡೆದು ಜನಗಳು ಅವರವರ ಕೈಲಾದಂಥ ಸೇವೆಗಳು ಮಾಡಿ ಇದುವರೆಗೂ ನೆಮ್ಮದಿ ಕಾಪಾಡಿ ಬಂದಿದೆ. ಅದರಲ್ಲಿ ಇತ್ತೀಚೆಗೆ ನಮ್ಮ ಶಾಸಕರು ಏನಾದ್ರು ಒಂದು ಸ್ವಲ್ಪ ಮುಂದೆ ನಮ್ಮ ತಾಲೂಕಲ್ಲಿ ಯಾವುದೇ ಒಂದು ಕಂಪ್ಲೇಂಟ್ ಆಗ್ಬಾರ್ದು, ಯಾರಿಗೆ ಒಂದು ನೋವಾಗಬಾರ್ದು, ಆ ರೀತಿ ನಡ್ಕೊಬೇಕು ಅನ್ನೋ ಒಂದು ಭಾವನೆ ಇಟ್ಕೊಂಡು ಅವರು ಆ ಸಂಕಲ್ಪ ಇಟ್ಕೊಂಡು ವಿದ್ಯಾಭ್ಯಾಸದ ಬಗ್ಗೆ, ಆರೋಗ್ಯದ ಬಗ್ಗೆ ಒತ್ತು ಕೊಟ್ಟರು. ಅದ್ರ ಜೊತೆಗೆ ಎಲ್ಲ ಊರುಗಳಲ್ಲಿ ಶಾಂತಿ ರೀತಿಯಿಂದ ಇರಬೇಕು ಅಂತ ಫಸ್ಟ್ JDS ಕಾರ್ಯಕರ್ತರಿಗೆ ಮನವಿ ಮಾಡಿದ್ರು. ನೋಡಪ್ಪ, ಎಲ್ಲಿ ಕೂಡ ಜನಕ್ಕೆ ನೋವಾಗಂಗ ರೀತಿ ನಡ್ಕೊಂಬಾರ್ದು, ಯಾವುದೇ ಒಂದು ಕಂಪ್ಲೇಂಟ್ ಆಗ್ಬಾರ್ದು. ನೀವು ಆ ರೀತಿ ಹೋದ್ರೆ ಎಲ್ಲಾ ಪಕ್ಷದವರು ಕೂಡ ನಮ್ಮನ್ನ ನೋಡಿ ಅದನ್ನು ಪಾಲನೆ ಮಾಡ್ತಾರೆ, ಅದೇ ರೀತಿ ಹೋಗ್ಬೇಕಂತ. ಅದನ್ನ ಸಹಿಸಲಾರ್ದ ಈ ದೊಡ್ಡ ಜನ ನಮ್ಮ ತಾಲೂಕು ಒಲಿಸಿ ಬಂದು ಇವತ್ತು ತಾಲೂಕಿನ ನೆಮ್ಮದಿಯನ್ನ ಹಾಳು ಮಾಡ್ತಾವೆ. ಅದಲ್ಲದೆ ಒಬ್ಬ ಜನಪ್ರತಿನಿಧಿನ ಶಿಡ್ಲಘಟ್ಟ ತಾಲೂಕಲ್ಲಿ ಜನ ಯಾವ ರೀತಿ ನೋಡ್ತಾರಂತ ಅದು ಮನಗಂಡದೆ ಅವ್ರನ್ನ ಯಾವ್ಯಾವ ರೀತಿ ಮಾತಾಡಿದಾರೆ ಅಂತ ಆ ಕೆಟ್ಟ ಮಾತು ನಮ್ಮ ಬಾಯಲ್ಲಿ ಕೇಳಬಾರ್ದು. ಆದ್ರೂ ಕೂಡ ನಮ್ಗೆ ಬಹಳ ನೋವಾಗ್ತದೆ. ಅದನ್ನ ನಾವು ಖಂಡನೆ ಮಾಡ್ತಾ ಇದೀವಿ. ನಾನು ಒಬ್ಬ JDS ಉಪಾಧ್ಯಕ್ಷನಾಗಿ ತಾಲೂಕಿನ ಜನತೆಗೆಲ್ಲ ನನಗೆ ನಮಸ್ಕರಿಸೋದೇನಂದ್ರೆ, ಇಂಥ ಜನನ್ನ ಅವಕಾಶ ಯಾವುದೇ ರೀತಿ ಬಂದಾಗ ಕೂಡ ಅವಕಾಶ ಕೊಡಬಾರ್ದು. ಒಳ್ಳೆ ಜನ ಯಾವುದೇ ಪಕ್ಷದವ್ರು ಬರ್ಲಿ, ಅವ್ರಿಗೆಲ್ಲರಿಗೂ ನಾವು ಸಹಕರಿಸೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಾವು ಶಿಡ್ಲಘಟ್ಟ ತಾಲೂಕು ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ನಾನೇ ಕಂಪ್ಲೇಂಟ್ ಶ್ರೀನಿವಾಸ್ ಗೌಡ ಅಂತ ನಮ್ಮ ಉಪಾಧ್ಯಕ್ಷರು, JDS ಉಪಾಧ್ಯಕ್ಷರಾಗಿರೋದ್ರಿಂದ ನಮ್ಮ ಮುಖಾಂತರ ಕಂಪ್ಲೇಂಟ್ ಇದಾಗಿದೆ, FIR ಕೂಡ ಆಗಿದೆ. ನಾವು ಮುಂದಿನ ದಿನದಲ್ಲಿ ಪೊಲೀಸ್ನವರು ಕೂಡ ಅವ್ರ ಮೇಲೆ ಕ್ರಮ ಜರುಗಿಸ್ತಾರಂತ ಈ ಸಂದರ್ಭದಲ್ಲಿ ಹೇಳ್ತಾ.
ಈಗ ಒಂದು ಫ್ಲೆಕ್ಸಿ ಹಾಕ್ಬೇಕಂದ್ರೆ ನಗರಸಭೆಯಿಂದ ಪರ್ಮಿಷನ್ ತಗೋಬೇಕು. ಅಥವಾ ಅವರ ಸೂಚನೆ ಯಾವ ಜಾಗದಲ್ಲಿ ಹೇಳ್ತಾರೋ ಅಲ್ಲಿ ಫ್ಲೆಕ್ಸಿ ಹಾಕ್ಬೇಕು. ಬಟ್ ಇವ್ರು ಏನ್ ಫ್ಲೆಕ್ಸಿ ಹಾಕಿದ್ದಾರೆ ಅನಾಥರೈಸ್ಡ್, ಯಾವುದೇ ಪರ್ಮಿಷನ್ ತಗೊಂಡಿಲ್ಲ, ರೋಡ್ಗೆ ಅಡ್ಲಾಗಿ ಫ್ಲೆಕ್ಸಿ ಹಾಕಿದ್ದಾರೆ.
ಅದೇ ಸಾಕು ಬಿಡೋಣ. ನಾಲ್ಕು ನಾಲ್ಕು ಜನ.
ಆಫೀಸಿಗೆ ಫೋನ್ ಬರ್ತಾ ಐತೆ ಆಗ್ಲೇ.
ಕಂಪ್ಲೇಂಟ್ ಕಾಪಿ ಕೊಡಿ ಬೇಗ.
ಇಲ್ಲ ಇಲ್ಲ ಇಲ್ಲ, ನಂಜಪ್ಪನ ಒಂದ್ ಎರಡು ಮಾತು ಮಾತಾಡ.
ಮಾತಾಡಿ, ನಾವು ಕೇಳಿಸ್ಕೊತೀವಿ ನಿಮ್ ತೃಪ್ತಿಗೆ.